ಯಾವಾಗ ಎಲ್ಲ ಪಕ್ಷಗಳು ಒಂದು ಕಡೆ ಅವ್ರ ಜೊತೆ ಆಮ್ ಆದ್ಮಿ ಪಕ್ಷ ಸೇರ್ಕೊಂತು, ಆವಾಗ ರಾಹುಲ್ ಗಾಂಧಿ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದರು ದಿಲ್ಲಿಯ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ. ಒಂದು ದಿವಸ ಪ್ರಚಾರಕ್ಕೆ ಬರ್ತಾರೆ, ಅದಾದ ಮೇಲೆ ಬರೋದೇ ಇಲ್ಲ. ನಿನ್ನೆ ಇದ್ದಕ್ಕಿದ್ದ ಹಾಗೆ ಹೇಳ್ತಾರೆ, ನಾನು ಕಾಲ್ಕಾಜಿ ಮತ್ತು ನವದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರಕ್ಕೆ ಬರ್ತೀನಿ ಅಂತ ಹೇಳ್ತಾರೆ. ಮಧ್ಯಾಹ್ನ ಆದಮೇಲೆ ಬರಲೇ ಇಲ್ವಲ್ಲ ಯಾಕೆ ಅಂತ ನೋಡಿದ್ರೆ, ಇಲ್ಲ ಅನಾರೋಗ್ಯ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಅದಕ್ಕೆ ಬರಲಿಲ್ಲ ಅಂತ ಅಜಯ್ ಮಾಕನ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ. ಇದು ಏನನ್ನ ತೋರಿಸ್ತಾ ಇದೆ ಅಂತಂದರೆ, ಕಾಂಗ್ರೆಸ್ ಪಕ್ಷ ಈ ಬಾರಿ ದಿಲ್ಲಿಯ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ತುಂಬ ಉದಾಸೀನ ಮಾಡ್ತಾ ಇದೆ. ಅಲ್ಲಿ ಕೇವಲ ಹೋರಾಟದಲ್ಲಿರೋರು ಇಬ್ಬರೇ ಇಬ್ಬರು, ಒಂದು ಅಜಯ್ ಮಾಕನ್, ಇನ್ನೊಬ್ಬ ಸಂದೀಪ್ ದೀಕ್ಷಿತ್. ಅಜಯ್ ಮಾಕನ್ ಮೊದಲೇ ದಿವಸದಿಂದನೂ ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಂಥ ಮನುಷ್ಯ. ಎರಡನೇ ಸಂದೀಪ್ ದೀಕ್ಷಿತ್ ತನ್ನ ತಾಯಿಗೆ ಈತ ಭ್ರಷ್ಟೆ ಭ್ರಷ್ಟೆ ಅಂದ ಅನ್ನುವಂಥ ಕಾರಣಕ್ಕೋಸ್ಕರ ಚುನಾವಣೆಯಲ್ಲಿ ನವದೆಹಲಿಯಲ್ಲಿ ಸೋಲಿಸಲೇಬೇಕು ಅಂತ ಓಡಾಡ್ತಾ ಇರುವಂಥ ಮನುಷ್ಯ. ಹೀಗಾಗಿ ಇವರಿಬ್ಬರ ಹೋರಾಟಕ್ಕೆ ರಾಹುಲ್ ಗಾಂಧಿಯವರ ಸಾಥ್ ಸಿಗ್ತಾ ಇಲ್ಲ, ಕಾಂಗ್ರೆಸ್ ಜೊತೆಗೆ ನಿಲ್ತಾ ಇಲ್ಲ, ಇವ್ರದ್ದು ಅರಣ್ಯ ರೋದನವಾಗಿದೆ.